ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Karnataka Pradesha Arya Ediga Sangha ಅಮೃತ ಮಹೋತ್ಸವ ಹಾಗೂ ediga ಮತ್ತು ಇಪ್ಪತ್ತೈದು ಪಂಗಡಗಳ ಬೃಹತ್ ಜಾಗೃತ ಸಮಾವೇಶವನ್ನ ಗೇಟ್ ನಂಬರ್ ಒಂದು ಕೃಷ್ಣ ವಿಹಾರ್ ಅರಮನೆ ಮೈದಾನ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳು, ಶ್ರೀ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಹಾಗೂ ಶ್ರೀ ರೇಣುಕಾನಂದ ಸ್ವಾಮೀಜಿ, ಶ್ರೀ ಯೋಗೀಂದ್ರ ಅವಧೂತರು, ಶ್ರೀ ಅರುಣಾನಂದ ಸ್ವಾಮೀಜಿ, ಶ್ರೀ ಸತ್ಯಾನಂದ ತೀರ್ಥ ಸ್ವಾಮೀಜಿಯವರು ಆಗಮಿಸಿದ್ರು. ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಹಾಗೂ ಶ್ರೀ ಮಧು ಬಂಗಾರಪ್ಪ, ಶ್ರೀ ಶಿವರಾಜ್ ಕುಮಾರ್, ಡಾಕ್ಟರ್ ಎಂ ತಿಮ್ಮೇಗೌಡರು, ಶ್ರೀ ಗೋಕುಲಂ ಗೋಪಾಲನ್ ಹಾಗೂ ವೈಕುಂಠಂ ರಾಜು ಇನ್ನೂ ಹಲವಾರು ಗಣ್ಯರು ಆಗಮಿಸಿ ಆರ್ಯ ediga ಸಮಾವೇಶವನ್ನ ಅದ್ದೂರಿಯಾಗಿ ನಡೆಸಿಕೊಟ್ರು.
ಜೋರಾದ ಚಪ್ಪಾಳೆಯೊಂದಿಗೆ ಆಹ್ವಾನಿಸಿ karnataka ದ ಹೆಮ್ಮೆಯ ಕರುನಾಡ ಚಕ್ರವರ್ತಿ ದೊಡ್ಮನೆಯವರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಣ್ಣ ಶಿವಣ್ಣ ಅವರಿಗೆ ediga ಮತ್ತು ಇಪ್ಪತ್ತೈದು ಬೃಹತ್ ಜಾಗೃತ ಸಮಾವೇಶದ ಈ ಸಮಾವೇಶಕ್ಕೆ
ಎಪ್ಪತ್ತೈದು ವರ್ಷದ ತುಂಬಿ ಅಮೃತ ಮಹೋತ್ಸವದ ಹೊಸ್ತಿಲಲ್ಲಿರುವಂಥ ಹೊತ್ತಿನಲ್ಲಿ ನಮ್ಮ ಆ ಸಂಘ ಜೆ ಪಿ ನಾರಾಯಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಉತ್ತುಂಗ ಶಿಖರಕ್ಕೇರಿ ಇವತ್ತು ಡಾಕ್ಟರ್ ಎಂ ತಿಮ್ಮೇಗೌಡರವರ ಅಧ್ಯಕ್ಷತೆಯಲ್ಲಿ ನಮ್ಮ ಸಮಾಜದ ಕಾರ್ಯಗಳನ್ನು ಮಾಡ್ತಾ ಬಂದೈತೆ.
ದಯಮಾಡಿ ಶ್ರೀ ಮುರಳಿ ಅವರು ವೇದಿಕೆಯನ್ನು ಉದ್ದೇಶಿಸಿ.
ನಮ್ಮ ದೊಡ್ಡ ಮಾಮನವರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದಲೂ ಈ ಥರ ಒಂದು ಫಂಕ್ಷನ್ಗಳನ್ನ ಮಾಡಿ, ಈ ಥರ ಒಂದು ಕಾರ್ಯಕ್ರಮನ ಮಾಡಿ, ನಮ್ಮ ಸಮಾಜ ಅನ್ನೋ ಒಂದು ವಿಚಾರದಲ್ಲಿ ಬಹಳಷ್ಟು ವಿಚಾರದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಸೊ ನಮ್ಮನ್ನು ಕರೆದ್ರು, ನಾವು ಬಂದಿದ್ದೀವಿ, ಅವ್ರು ಹೇಗೆ ಹೇಳಿದ್ರು ಹಾಗೆ ಕೇಳಿದ್ದೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ.
ಕಿರುಕಾಣಿಕೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಅವರು.
ಬಂಧುಗಳೇ, ಇವತ್ತು arya ediga sangha ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿ ಈ ರಾಜ್ಯದಲ್ಲಿ ಇವತ್ತು ನೂರನೇ ವರ್ಷಕ್ಕೆ ಬರ್ತಾ ಇದ್ದೀವಿ. ಇವತ್ತು ಈಡಿಗ ಸಮಾಜ ಇದೆ ಅಂತ ಹೇಳಿ ಈ ನಾಡಿನಲ್ಲಿ ನಮ್ಮ ರಾಜ್ಯವನ್ನು ಆಳಿದ ಮತ್ತೊಬ್ಬ ನಾಯಕ ಇದ್ರೆ ಅದು ಎಸ್ ಬಂಗಾರಪ್ಪರವರ ನೇತೃತ್ವದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು.
ನಾನು ಉಪಮುಖ್ಯಮಂತ್ರಿಗಳೇ ಮತ್ತು ಮುಖ್ಯಮಂತ್ರಿಗಳಿಗೆ ಇದೇ ಕೇಳ್ಕೊಳ್ಳೋದು, ನಮ್ಮ ಸಮಾಜ ಬಡ ಸಮಾಜ ಮೇಲೆ ತರಲಿಕ್ಕೆ ದಯವಿಟ್ಟು ತಾವು ಒಂದು ಐನೂರು ಕೋಟಿ ನಮ್ಮ ಗೋಪಾಲಕೃಷ್ಣ ಸಾಹೇಬರು ಅವ್ರೇನು ಹೇಳಿದ್ರು ಆ ಇದು ನಮ್ಮ ನಿಗಮಕ್ಕೆ ಸ ಮಾಡಿ ದಯವಿಟ್ಟು ತಾವೆಲ್ಲ ಸಹಕಾರ ಮಾಡಂದು ಹೇಳ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಬೆಂಗಳೂರಿನಲ್ಲಿ ಈ ಒಂದು ತುಳಿತಕ್ಕೊಳಗಾದ ಅತಿ ಹಿಂದುಳಿದ ಸಮಾಜ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡುವಂತಹ ಒಂದು ಒಗ್ಗಟ್ಟನ್ನು ಪ್ರದರ್ಶಿಸುವಂತಹ ಒಂದು ಕೆಲಸಕ್ಕೆ ತಾವೆಲ್ಲ ನಾಂದಿಯಾಗಿದ್ದೀರಿ. ತಮ್ಮನ್ನು ನಾನು ಈ ಒಂದು ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಹಕ್ಕೊತ್ತಾಯಗಳಿದಾವೆ, ನಮ್ಮ ಸಮಾಜ ಹಿಂದುಳಿದಿದೆ, ಇದಕ್ಕೆ ಒಂದಿಷ್ಟು ಸವಲತ್ತುಗಳು ಬೇಕಾಗಿದೆ. ಇದು ಭಿಕ್ಷೆ ಅಲ್ಲ, ಹಕ್ಕು. ಆ ಹಕ್ಕನ್ನು ಕೇಳೋದಕ್ಕಾಗಿ ನಾವು ಇಲ್ಲಿ ಸೇರಿದ್ದೇವೆ. ಈಗಿನ ಸರ್ಕಾರ ಒಂದಿಷ್ಟು ಸಮಾಜಕ್ಕೆ ಸಹಕಾರ ಕೊಡಬೇಕು ಮತ್ತು ಕೈ ಹಿಡಿಬೇಕು ಅಂತ ಹೇಳಿ ಹಕ್ಕೊತ್ತಾಯವನ್ನು ನಾನು ಮಾಡ್ತೇನೆ.
ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯನವರು ನೀಡ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಪೂರ್ವಕ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದಾರೆ. ರಾಜಕೀಯ ಮುತ್ಸದ್ದಿಗಳಿಗೂ ಹಾಗೂ ಚಲನಚಿತ್ರ ಕ್ಷೇತ್ರದ.
ಅನೇಕ ವರ್ಷಗಳಿಂದ ಈ ಒಂದು ಸಮಾಜ, ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಈ ಸಮಾಜ, ಬೇಲೂರು ಗೋಪಾಲಕೃಷ್ಣ ಅವರು ಹೇಳಿದ ಹಾಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ. ಈ ಸಮಾಜವನ್ನು ಮೇಲೆತ್ತಕ್ಕಂಥ ಒಂದು ಪ್ರಯತ್ನ ಹಿಂದೆ ದೇವರಾಜ ಅರಸರನ್ನು ನೆನೆಸಬೇಕಾಗ್ತದೆ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಹಿಂದುಳಿದ ವರ್ಗದ ಧನಿಯಾಗಿ ತಮ್ಮದೇ ಆದಂಥ ಅವಧಿಯಲ್ಲಿ ಎಲ್ಲ ಸಮಾಜವನ್ನು ಮೇಲೆತ್ತಕ್ಕಂಥ ಕೆಲಸ ಅವರು ಮಾಡಿದ್ದಾರೆ.
ಈ ಒಂದು ಸಮಾವೇಶ ಬೆಂಗಳೂರು ಪಟ್ಟಣದಲ್ಲಿ Karnataka Pradesha Arya Ediga Sangha ಅಮೃತ ಮಹೋತ್ಸವ ಕಾರ್ಯಕ್ರಮ ಏನಿದೆ, ಜಾಗೃತ ಸಮಾವೇಶ ಏನಿದೆ, ಇದೊಂದು ಇತಿಹಾಸ, ಒಂದು ಚರಿತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಮ್ಮ ಒಗ್ಗಟ್ಟಿನ ಕೂಗನ್ನ ಒಂದು ಜೈಕಾರದ ಮೂಲಕ ಸ್ಟಾರ್ಟ್ ಮಾಡೋಣ. ಎರಡೇ ನಿಮಿಷ ಮಾತಾಡ್ತೀನಿ, ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಶಿವಣ್ಣವರಿಗೆ ಮಾತಾಡ್ಲಿಕ್ಕೆ ಅವಕಾಶನ ಕೊಡ್ತೀವಿ. ಆದ್ರೆ ನಮ್ಮ ಕೂಗು ಒಗ್ಗಟ್ಟಿನ ಕೂಗಾಗಬೇಕು. ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ಸನ್ಮಾನ್ಯ ಬಂಗಾರಪ್ಪಾಜಿ ಅವರಿಗೆ, ಸನ್ಮಾನ್ಯ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ, ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಬಂಧು ಮಿತ್ರರಿಗೆ ಧನ್ಯವಾದಗಳು. ನಾವು ಹೆಂಡ ಮಾಡಿರೋರು ಇರ್ಬೋದು, ಏನಿವತ್ತು ಬೀದಿ ಪಾಲಾಗಿದೆ, ಅವರಿಗೆ ಸಹಕಾರ ಮಾಡೋದಕ್ಕೆ ಬಿಟ್ಟರೆ ಇನ್ನೇನಿಲ್ಲ ಸರ್. ನಾವು ಯಾವತ್ತೂ ಕೂಡ ನಿಮ್ಮನ್ನ ಯಾವತ್ತೂ ಕೂಡ ನಾವು ನೆನ್ಪು ಮಾಡ್ಕೊಳ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ದಯವಿಟ್ಟು ಕ್ಷಮಿಸಬೇಕು. ಶಿವರಾಜ್ ತಂಗಡಿ ಸಾಹೇಬರು ಕೂಡ ಬಂದಿದ್ರಿ. ನಿಮ್ಮೆಲ್ಲರ ಪರವಾಗಿ ನಮಗೆ ಮಂತ್ರಿಗಳು ಅಂದ್ರೆ ಅವರೇ, ದುಡ್ಡು ಕೊಡೋರು ಸಿದ್ದರಾಮಯ್ಯ ಸಾಹೇಬ್ರಂದ್ರೆ ಆ ಚೆಕ್ನ ನಮಗೆ ಟ್ರಾನ್ಸ್ಫರ್ ಮಾಡೋರು ಯಾರು ಅಂದ್ರೆ ನಮಗೆ ಶಿವರಾಜ್ ತಂಗಡಿ ಅವರಿಗೆ ಸ್ವಾಗತವನ್ನು ಒಂದು ಚಪ್ಪಾಳೆ ಮೂಲಕ ದಯವಿಟ್ಟು ನೀವೆಷ್ಟು ಚಪ್ಪಾಳೆ ಜೋರಾಗಿ ಹಾಕ್ತೀರ ಅದು ಅಷ್ಟು ಬೇಗ ದುಡ್ಡು ಬರುತ್ತೆ.
ಅದರ ನಂತರ ಬಂಗಾರಪ್ಪನವರು, ಈಗ ಸಿದ್ದರಾಮಯ್ಯನವರು, ಆ ಸಾಲು ಹಾಗೆ ಬೆಳೀತಾ ಹೋಗ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮದಲ್ಲಿ ಇಡೀ ಇಡೀ ಈಡಿಗ ಸಮುದಾಯದ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀ ಕೆ ಎನ್ ಗುರುಸ್ವಾಮಿಯವರನ್ನ, ಶ್ರೀ ನೆಟ್ಟಕಲ್ಲಪ್ಪ ಅವರನ್ನ, ಶ್ರೀ ಕೆ ವೆಂಕಟಸ್ವಾಮಿ ಅವರನ್ನ, ಶ್ರೀ ಎಚ್ ಆರ್ ಬಸವರಾಜು ಅವರನ್ನ, Shri D Dasappa, Shri J P Narayanaswamy, Shri R L Jalappa, doctor Rajkumar, S Bangarappa, Shri Puneeth Rajkumar ಇವರೆಲ್ಲರನ್ನ ನಾವು ಸ್ಮರಿಸ್ಕೊಳ್ತಾ ಉತ್ತರಾಧಿಕಾರಿಗಳಂತೆ ವೇದಿಕೆಯಲ್ಲಿ ಆಗ ಆಸೀನರಾಗಿರುವಂತಹ ಎಲ್ಲ ಸ್ವಾಮೀಜಿಗಳನ್ನ ನಾವು ನೆನಪಿಸ್ಕೊಳ್ತಾ ವಿದ್ಯೆಯಿಂದ ಸ್ವತಂತ್ರರಾಗಿ ಸಂಘಟನೆಯಿಂದ ಬಲಯುತರಾಗಿ ಅನ್ನೋ ಸಂದೇಶವನ್ನ ಕೊಟ್ಟು ಇಡೀ ಈಡಿಗ ಸಮುದಾಯವನ್ನ ಒಂದು ಮಾಡಿದವರು, ಬಲಪಡಿಸಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಅವರ ಮೂರ್ತಿಗೆ ಇದೀಗ ಪುಷ್ಪಾರ್ಚನೆಯನ್ನ ನಮ್ಮ ಸಮುದಾಯದ ಎಲ್ಲ ನಾಯಕರು ಮಾಡ್ತಾ ಇದ್ದಾರೆ.
ನನ್ನ ರಾಜಕಾರಣದ ಜೀವನ ಪ್ರಾರಂಭ ಮಾಡಿದ್ದು ಬಂಗಾರಪ್ಪನವರ ಜೊತೆಯಲ್ಲಿ. ಅವ್ರನ್ನ ಸ್ಮರಿಸ್ಕೊಂಡು ಈ ಕಾರ್ಯಕ್ರಮದ ಉದ್ದೇ ಭಾಷಣವನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಸರ್ಕಾರ ಬರಲಿಕ್ಕೆ ತಾವೆಲ್ಲ ಸಹಾಯವನ್ನ ತಾವು ಮಾಡಿದ್ದೀರಿ. ಗೋಪಾಲ್ ಕೃಷ್ಣ ಮತ್ತು ಅನೇಕ ಸ್ನೇಹಿತರುಗಳು, ಮಧು ಆದಿಯಾಗಿ, ವಿನಯ್ ಕುಮಾರ್ ಸಾರ್ ಸೊರಕೆ ಆದಿಯಾಗಿ, ಹಾಲಪ್ಪ ಆದಿಯಾಗಿ ನಮ್ಮ ನಿಮ್ಮ ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ಕೊಡಿ ಅಂತ ಕೇಳ್ತಾ ಇದ್ರು. ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಅಸೆಂಬ್ಲಿ ನಡೀತಾ ಇದೆ. ಅಸೆಂಬ್ಲಿ ನಡೀತಾ ಇರ್ಬೇಕಾದ್ರೆ ಯಾವ ಘೋಷಣೆನೂ ಮಾಡಂತ ಅವಶ್ಯಕತೆ ಬರುವುದಿಲ್ಲ. ಆದ್ರೆ ಒಂದು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ, ಮುಖ್ಯಮಂತ್ರಿಗಳು ಅವರ ನೇತೃತ್ವದ ಸರ್ಕಾರ ನಿಮ್ಮ ವಿಚಾರದಲ್ಲಿ ಸಂಪೂರ್ಣವಾದ ಸಹಾನುಭೂತಿ ಇದೆ, ನಿಮ್ಮ ವಿಚಾರದಲ್ಲಿ ನಾವು ಇದ್ದೇವೆ, ನಿಮ್ಮ ಮಾತನ್ನ ಉಳಿಸ್ಕೊಳ್ತೇವೆ ಅಂತ ಮಾತನ್ನ ಈ ಸಂದರ್ಭ ಹೇಳ್ತೇವೆ.
ನಾವೆಲ್ಲರೂ ಇಲ್ಲಿ ಈಡಿಗ ಅನ್ನೋ ಹೆಸರಿನಲ್ಲಿ ಒಂದಾಗಿದ್ರು ಕೂಡ ನಿಜವಾಗ್ಲೂ ನಾವೆಲ್ಲ ಹಿಂದುಳಿದ ಸಮುದಾಯದವರು ಅನ್ನೋದು ನಾವು ನೆನಪಲ್ಲಿಟ್ಕೊಳ್ಬೇಕು. ಅಂತಹ ಹಿಂದುಳಿದ ಸಮುದಾಯದ ಮತ್ತೋರ್ವ ನಾಯಕ ಶ್ರೀ ಡಿ ಕೆ ಶಿವಕುಮಾರ್ ಅಂದ್ರೆ ಖಂಡಿತವಾಗೂ ತಪ್ಪಾಗೋದಿಲ್ಲ. ಅವರಿಗೆ ನಮ್ಮ ಇಡೀ ರಾಜ್ಯದ ಈಡಿಗ ಕುಲ ಬಾಂಧವರ ಪರವಾಗಿ ಪ್ರೀತಿ ಪೂರ್ವಕ ಚಪ್ಪಾಳೆಯನ್ನ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆ.
ಈ ರಾಜ್ಯಕ್ಕೆ ದೀನ ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಅನೇಕ ಯೋಜನೆಗಳನ್ನು ತರುವುದರ ಮುಖಾಂತರ ಹಿಂದುಳಿದ ವರ್ಗದ ನಾಯಕ ಅಂತ ಹೆಸರನ್ನು ಪಡೆದಂತಹ ಮೊಟ್ಟ ಮೊದಲನೇ ವ್ಯಕ್ತಿತ್ವ ಹೊಂದಿದಂಥವರು ಸನ್ಮಾನ್ಯ ಬಂಗಾರಪ್ಪ ಸಾಹೇಬರು ಅನ್ನೋ ಮಾತನ್ನ ನಾವಿಲ್ಲಿ ಹೇಳ್ಬೇಕಾಗತ್ತ ಬಂಧುಗಳೇ. ಅನೌನ್ಸ್ ಮಾಡೋದು ಸಿದ್ದರಾಮಯ್ಯ ಸಾಹೇಬರು, ಮಾಡಿದ ನಂದೇನೈತಿ ಕೆಲಸ. ದೇವರು ಕೊಟ್ಟ ಮೇಲೆ ಪೂಜಾರಿ ಕೆಲಸ ಮಾಡಲೇಬೇಕು, ಆರತಿ ತಟ್ಟೆ ನಿಮ್ಮ ಮುಂದೆ ತರಲೇಬೇಕು. ಈಗಾಗಲೇ ಸಿದ್ದರಾಮಯ್ಯ ಸಾಹೇಬರು ನಿಮಗೆ ನಿಗಮ, ಅಭಿವೃದ್ಧಿ ನಿಗಮ ಮಾಡ್ತೀನಿ ಅಂತಂದು ನಮ್ಮ ಬಜೆಟ್ನೊಳಗೆ ಏನು ನಮ್ಮ ಮ್ಯಾನಿಫೆಸ್ಟೋ ಒಳಗೆ ಘೋಷಣೆಯನ್ನ ಮಾಡಿದ್ದೀವಿ. ಅದು ವಿಶೇಷವಾಗಿ ಮ್ಯಾನಿಫೆಸ್ಟೋಯನ್ನು ಯಾವ್ಯಾವಾಗ ಘೋಷಣೆಯನ್ನ ಮಾಡಿದ್ದಾರೆ, ಇನ್ನು ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಮ್ಯಾನಿಫೆಸ್ಟೋ ಒಳಗೆ ಘೋಷಣೆ ಮಾಡಿದಂತ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡಿದಂತ ಕೀರ್ತಿ ಇದ್ರೆ ಅದು ಸನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರದಿದೆ.
ಶಿವರಾಜ್ ತಂಗಡಿ ಅವರಿಗೆ ಗೌರವ ಸಮರ್ಪಣೆಯನ್ನ ಸಂಘದ ಸದಸ್ಯರು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮುಂದೆ ಈಗ ಸಾಧು ಕೋಕಿಲ ಅವರು.
ನಮ್ಮಂತ ಬಡವರಿಗೆ, ಹಿಂದುಳಿದವ್ರಿಗೆ, ಏನು ಅಲ್ಪಸಂಖ್ಯಾತರಿಗೆ ಒಳ್ಳೇದು ಮಾಡಕ್ಕೆ ಅಂತ ಸ್ವಾತಂತ್ರ್ಯದ ಮುಂದೆಯಿಂದ ಬಂದಿರೋದು ನಮ್ಮ ಕಾಂಗ್ರೆಸ್ ಪಕ್ಷ. ಒಂದು ಸಿಂಹ, ಇನ್ನೊಂದು ಹುಲಿ. ಒಂದ್ಸಲಿ ಹಂಗೆ ಏನ್ ಹೇಳಿ ತಟ್ಟದ ಅಂದ್ರೆ ನಿಮ್ ಕೆಲಸ ಆಗೋಗ್ಬಿಡುತ್ತೆ. ಬಡವರ ಪಕ್ಷ ಒಂದೇ ಇರೋದು ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಬಡವರಿಗೋಸ್ಕರನೇ ಇರೋದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ನಮಗೆ ಆ ಕೆಲಸನ ಮಾಡಿ ಕೊಟ್ಟೇ ಕೊಡ್ತಾರೆ. ಕಳಕಳಿಯಿಂದ ನಾನು ಮನವಿ ಮಾಡ್ಕೊಂತೀನಿ ಸರ್. ಏನ್ ಚಂದ ಕಾಣಿಸ್ತಾವ್ ನಮ್ ಈಚಲ ಮರದವ್ವ, ಏನ್ ಚಂದ ಕಾಣಿಸ್ತಾವಳ್ ನಮ್ ಈಚಲ ಮರದವ್ವ, ನೀವು ನಾವು ಸೇರಿಕೊಂಡ್ರೆ ಎಂತ ಮಜವವ್ವ. ಏ ಏನ್ ಚಂದ ಕಾಣಿಸ್ತಾವಳ್ ನಮ್ ಈಡಿಗ ಜನರವ್ವ, ನೀವು ನಾವು ಸೇರಿಕೊಂಡ್ರೆ ಎಂತ ಮಜವವ್ವ. ಯವ್ವ ಸೇರಿಕೊಂಡ್ರೆ.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ವಂದಿಸಿ ವೇದಿಕೆಯ ಮೇಲೆ ದಿವ್ಯ ಸನ್ನಿಧಿ ವಹಿಸಿರುವ ನಮ್ಮ ಸಮಾಜದ ಶ್ರೀಗಳ ಪಾದಾರವಿಂದಗಳಿಗೆ ನಮಿಸಿ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲರಿಗೂ ನನ್ನ ನಮ್ಮ ಸಮಾಜದ ಬಾಂಧವರಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಮತ್ತು ವೇದಿಕೆಯಲ್ಲಿ ಡೆಪ್ಟಿ ಉಪಮುಖ್ಯಮಂತ್ರಿಯಾಗಿರುವ ಡಿ ಕೆ ಶಿವಕುಮಾರ್ ಅವರೇ, ಮಾನ್ಯ ಹಿಂದುಳಿದ ವರ್ಗದ ಕಲ್ಯಾ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಿಯವರೇ, ಇದಕ್ಕೆಲ್ಲ ನಮ್ಮ ಸಮಾಜ ಎಲ್ಲ ಯಾವ ಥರ ನೀವು ಒಂದು ಮಾಡಿ ತಗೊಂಡೋಗ್ತಾ ಇದ್ದೀರೋ ಅದೇ ರೀತಿ ನೀವು ಮುಂದೆನೂ ತಗೊಂಡೋಗ್ಬೇಕು ಅಂತ ನನ್ನ ಜವಾಬ್ದಾರಿನ ಅವರು ಕೇಳಿಕೊಂಡ್ರು. ಆದರೆ ನಿಮ್ಮೆಲ್ಲರ ಮುಂದೆ ಅವರಿಗೆ ಈ ಸ್ಟೇಜ್ನಲ್ಲಿ ಒಂದು ಭರವಸೆಯನ್ನು ಕೊಡ್ತೀನಿ. ನಾನು ಈ ಸಮಾಜದ ಸೇವೆಯಲ್ಲಿ ಎಲ್ಲಿವರೆಗೂ ಈ ಸಮಾಜದವರ ಆಶೀರ್ವಾದದಿಂದ ನನಗೆ ಆಯುಸ್ ಕೊಟ್ಟಿರ್ತಾನೋ ಅಲ್ಲಿವರೆಗೂ ಇದೇ ಥರ ನಮ್ಮ ಸಮಾಜನ ಬೆಳೆಸ್ಕೊಂಡು ಹೋಗ್ತೀನಿ.
ಬ್ರಹ್ಮಶ್ರೀ ನಾರಾಯಣ ಗುರುಜಿಯವರ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲಿರೋ ಗಣ್ಯರೇ ಹಾಗೂ ಬಂಧುಗಳೇ ಹಾಗೂ ಅಭಿಮಾನಿ ದೇವರುಗಳೇ, ಎಲ್ರಿಗೂ ನಮಸ್ಕಾರ. ಇಂಥ ಸಮಾರಂಭದಲ್ಲಿ ಬಂದು ನಾವೆಲ್ಲರೂ ಭಾಗಿಯಾಗಿರೋದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಡಿ ಕೆ ಶಿವಕುಮಾರ್ ಹೇಳ್ತಿದ್ರು ಈ ಥರ ಶಿವಣ್ಣ ರೆಡಿಯಾಗಿ ಕೇಳಿದ್ದೀನಿ ಅಂತ. ಆದರೆ ನಾನು ಹೇಳಿದೆ, ನಮ್ಮ ತಂದೆ ಕೊಟ್ಟರೆ ಬಳುವಳಿ ಒಂದೇ, ಬಣ್ಣ ಹಚ್ಚೋದು, ಆ್ಯಕ್ಟ್ ಮಾಡ್ಬೇಕು, ನಿಮ್ಮೆಲ್ಲ ಎಣಿಸ್ಬೇಕು ಅಷ್ಟೇ. ನಮ್ದು ಏನೇ ಇದ್ರು ಅದುವರೆಗೂ ಸೀಮಿತ ಅಷ್ಟೇ. ನಾವು ನಿಮ್ಮ ಜೊತೆಲಿ ಇರ್ತೀವಿ, ನಾವು ಆ್ಯಕ್ಟ್ ಮಾಡ್ತಾ ಹೋಗ್ತೀವಿ. ಪಾಲಿಟಿಕ್ಸ್ಗಂತಾನೆ ಕೆಲವರು ಇದ್ದಾರೆ, ಅವರೆಲ್ಲ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಏನಂದರೆ, ನಾವು ಹೆಣ್ಣು ತಗೊಂಡಿದ್ದು ಬಂಗಾರಪ್ಪ ಅವರು, ಬಂಗಾರಪ್ಪ ಅವ್ರ ಮಗಳನ್ನ. ಅವರು ಯಾವತ್ತೂ ನನ್ನ ಪಾಲಿಟಿಕ್ಸ್ ಬನ್ನಿ ಅಂತ ಕೇಳಿಲ್ಲ, ಇಲ್ಲ ಮಧು ಬನ್ನಿ ಅಂತ ಕೇಳಿಲ್ಲ. ಇನ್ನು ಗೀತನಿಗೆ ಇಂಟ್ರೆಸ್ಟ್ ಇದೆ ಮಾಡಲಿ ಅಂತ ಬಿಟ್ಟಿದ್ದೀನಿ. ಯಾಕಂದರೆ ಮನೆಯವ್ರ ಆಸೆ ಪಟ್ಟ ಕೆಲವ್ರು ಹೇಳ್ತಾರೆ ಇದು ಯಾಕೆ ಹೋಗ್ಬೇಕು ಅದಕ್ಕೆ. ನನಗೆ ಹಂಗಲ್ಲ, ಹೆಂಡ್ತಿ ಮೆಚ್ಚದ, ಹೆಂಡ್ತಿ ಇಷ್ಟಪಟ್ಟಾಗ ಅದು ನೆರವೇರಿಸೋನು ಗಂಡ. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಆಗ್ಬೇಕಂದ್ರೆ ಯಾರಿಂದ ಅದು ತಪ್ಪೇನಿದೆ. ಸೊ ಅದರಿಂದ ನಮಗದು ಬೇಡ ಸ್ವಾಮಿ, ಅದು ನಾನು ಗೀತಾ ನಿಂತ್ಕೋತಾರೆ, ಅವರೇ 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 ಸರಿ, ಅದಕ್ಕೆ ನಾವು ಇರ್ತೀವಿ ಹಿಂದೆ, ಸಪೋರ್ಟ್ಗೆ ಇರ್ತೀವಿ ನಾವು ಯಾವಾಗಲೂ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಮೇಲೆ ಒಂದೇ ಒಂದು ಸಾಂಗ್. ಆ ಸಾಂಗ್ ಏನಂದ್ರೆ, ಇದು ಮಾಮೂಲಿಯಾಗೆ ಇದು ಒಂದು ನಿಮಿಷ ನಿಮಿಷ ಯಾವಾಗಲೂ ಮಾಮೂಲಿಯಾಗಿ ನಾವು ನಾವು ಸಾಮಾನ್ಯ ಜನರು ಏನಂದ್ರೆ ಯಾವಾಗಲೂ ಕೇಳ್ಕೊಳ್ಳೋದೊಂದೇ, ಬೇಡ್ಕೊಳ್ಳೋದೊಂದೇ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀವೇ ರಾಜಕುಮಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಿವಣ್ಣ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಿದೆ. ದಯಮಾಡಿ ನಿಮ್ಮೆಲ್ಲರ ಪ್ರೀತಿಯನ್ನ ಚಪ್ಪಾಳೆ ಮೂಲಕ ತೋರಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಧನ್ಯವಾದಗಳು ಶಿವಣ್ಣ, ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡ್ರಿ.
Karnataka ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದಾರೆ. ಇಡೀ ಈಡಿಗ ಸಮುದಾಯದ ಹಿತಾಸಕ್ತಿ
ಈ ಆರ್ಯ ಈಡಿಗರ ಸಮಾವೇಶ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಡೆದಿತ್ತು. ನಾನು ಅವತ್ತು ಹಣಕಾಸಿನ ಮಂತ್ರಿಯಾಗಿದ್ದೆ. ಜಾಲಪ್ಪನವರು ಕಂದಾಯ ಸಚಿವರಾಗಿದ್ದರು. ಆ ಸಂದರ್ಭದಲ್ಲೂ ಕೂಡ ಇದೇ ಅರಮನೆ ಮೈದಾನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆದಿತ್ತು ಅವತ್ತು. ಅವತ್ತು ಆರ್ಯ ಈಡಿಗರ ಸಂಘದ ಅಧ್ಯಕ್ಷರು ಬಸವರಾಜ್ ಆಗಿದ್ದರು, ಬಸವರಾಜ್ ಎಚ್ ಆರ್ ಬಸವರಾಜ್. ಆದರೆ ಜಾಲಪ್ಪನವರು, ನಾರಾಯಣಸ್ವಾಮಿಯವರು, ತಿಮ್ಮೇಗೌಡರು ಅವರೆಲ್ಲರೂ ಕೂಡ ಹೆಚ್ಚು ಆಸಕ್ತಿಯನ್ನು ವಹಿಸಿ ಆ ಸಮಾರಂಭವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಿದ್ರು, ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವತ್ತು ನಾನು ಕೂಡ ಆ ಸಮಾವೇಶದಲ್ಲಿ ಭಾಗವಹಿಸಿದ್ದೆ, ಜಾಲಪ್ಪನವರು ಭಾಗವಹಿಸಿದ್ರು. ಎರಡು ದಿನಗಳ ಕಾಲ ಏನೋ ನಡೆದಿತ್ತು ಅಂತ ಅನ್ಸತ್ತ, ಒಂದು ದಿನ ಸಾಯಂಕಾಲ ಅವತ್ತಿನ ಮುಖ್ಯಮಂತ್ರಿ ದೇವೇಗೌಡರು ಭಾಗವಹಿಸಿದ್ರು. ನಾನು ಬೆಳಿಗ್ಗೆ ಭಾಗವಹಿಸಿದ್ದೆ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಆಮೇಲೆ ದೇವೇಗೌಡರು ಭಾಗವಹಿಸಿದ್ರು. ಅವತ್ತು ಕೂಡ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ರು. ಅವತ್ತು ನಮ್ಮ ಸರ್ಕಾರ, ಅವತ್ತಿದ್ದಂಥ ಸರ್ಕಾರ, ನಾವು ಕೆಲವು ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೆವು.
ಈಡಿಗ ಕುಲ ಬಾಂಧವರೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಅವರು ಅದನ್ನ ಸ್ವೀ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.